ಇವು ಸಂಪ್ ಇದ್ರ ಅಷ್ಟ ಕಟ್ತಾವ್ರಿ ಸರ್.
ಹಾಂ
ಇಲ್ಲಾಂದ್ರೆ ಎಲ್ಲಿ ಬೇಕಲ್ಲಿ ಗೂಡು ಕಟ್ಟಲ್ರಿ ಇವು.
ಹಾಂ ಹಾಂ
ಇದ್ರ ಒಂದು ವಿಶೇಷತೆ ಏನಂತ ಸರ್, ಜನರದು ಕಾಟ್ ಇರಬಾರ್ದು ರೀ.
ಹಾಂ
ಇದ್ರ ತತ್ತಿ ಅದಾವ್ರಿ ಸರ್. ಇವು ವಜ್ಜೆ ಐತ್ರಿ ಇವು.
ಓ. ಹೌದಲ್ಲ, ಡಿಸ್ಟರ್ಬೆನ್ಸ್ ಮಾಡಬಾರ್ದು ಅವಕ್ಕೆ.
ಹ್ಞೂ ರೀ, ಹ್ಞೂ ರೀ.
ನೋಡಿರಿ.
ಇವಕ್ಕ ಸಂಪ್ ಇರ್ಬೇಕ್ರಿ ಸರ್.
ಹಾಂ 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 ಅಂದ್ರೆ ಎಲ್ಲಾರ ಗೂಡು ಕಟ್ತಾವೆ, ಇಲ್ಲಾಂದ್ರೆ ಇಲ್ಲ.
ಹೌದು, ಇಲ್ಲಂದ್ ಕಟ್ಟಲ್ಲ ಸರ್. ಇಲ್ಲ ಬಾವಿಗೆ ತೆಗ್ಗನಿಗೆ ಅಂತಲ್ಲಿ ಕಟ್ತಾವ್ರಿ.
ಹ್ಞೂ
ಈ ವಜ್ಜೆ ಐತಿ ನೋಡ್ರಿ, ಕೈ ಹಿಂಗೆ ಎತ್ತಿ ನೋಡ್ರಿ ಸರ್.
ಹೌದೌದು, ತತ್ತಿ ಇರ್ಬೇಕು ಅದ್ರೊಳಗೆ ಅದಾವ ಏನೀಗ ಪಕ್ಷಿನ ಅದಾವ ಅದ್ರಾಗ ತತ್ತಿ ಅದ.
ಹೌದ್ರಿ, ನಿಮ್ಗೆ ವಜ್ಜೆ ಅನ್ಸತ್ರಿ ಕೈಯಾಗ? ಹ್ಞೂ, ತತ್ತಿ ಅದಾವ್ರಿ.
ಹಾಂ ಹಾಂ
ಪಕ್ಷಿ ಏನೈತ್ರಿ ಈಗ ಅದು ಫುಡ್ಡಿನ ಸಂಬಂಧ ಹೋಗಿರುತ್ತೆ ಸರ್.
ಎಷ್ಟು ದಿನದ ಮರಿ ಎಬ್ಸಿಂದ ಬಿಡ್ತಾರೆ ಅವು?
ಸರ್ ಅದು ಮರಿ ಏನೈತೆ ಸರ್, ಮೂರು ತಿಂಗಳಾದಾಗ ಎಬ್ಸ್ಕೊಂಡು ಹೋಗ್ಬಿಡುತ್ತೆ ರೀ.
ಮೂರು ತಿಂಗಳದಾಗ.
ಹೌದು, ಭಾಳ ಸಣ್ಣ ಇರ್ತಾವ್ರಿ ತತ್ತಿ
ನೋಡು, ನಿಮ್ಮ ತೋಟ ಪಕ್ಷಿಗಳಿಗೂ ಆಸರೆ ಆಗೈತೆ.
ಸರ್. ಅದ್ರ ಸಂಬಂಧ ಅವು ಅವು ಇದ್ದಲ್ಲೇ ಆ್ಯಕ್ಚುಲಿ ಅವು ಅದ್ರದ್ದು ಅದು ಸ್ಥಾನ ಅದು ಭೂಮಿ ಮೇಲೆ ಇದ್ದ ಇದ್ದಿರ್ ಇರ್ತಕ್ಕಂಥದ್ದು.
ಹಾಂ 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 ಹಾಂ
ನಾವೆಲ್ಲ ಆಮೇಲೆ ಬಂದಿರಿ. ಫಸ್ಟ್ ಭೂಮಿ ಮೇಲೆ ಇದ್ದಿದ್ದಂದ್ರ ಎಲ್ಲ ಪ್ರಾಣಿ ಪಕ್ಷಿಗಳು. ನಾವು ಆಮೇಲೆ ಮನುಷ್ಯರು ಹುಟ್ಟಿದ್ದು ನಾವು.
ನಿಜ ನಿಜ ರೀ ಅವರು.
ನಾವೇನ್ ಮಾಡತ್ರಿ ಈಗ ಪ್ರಾಣಿ ಪಕ್ಷಿ ಅವೆಲ್ಲ ಮೊದಲೆಲ್ಲ ಗಿಳಿ ಭಾಳ ಇರ್ತಿದ್ರಿ, ಗಿಳಿ ಕಾಗಿ.
ಹ್ಞೂ
ಈಗ ಅಂಕರ್ ಕಾಗಿ ನೋಡಕ್ಕೆ ಸಿಗಲ್ಲ.
ಹೌದಾ?
ಕಾಗಿ ನೋಡ್ಬೇಕಂದ್ರ ಸುಡಗಾಡಿಗೆ ಹೋಗ್ಬೇಕ್ರಿ.
ಹ್ಞೂ
ಯಾರ ಅದು ಏನಾಯ್ತು ದಿವ್ಸದ ಅದು ತಮ್ಮ ಇಟ್ಟು ಅದದ್ದು ಫುಡ್ ಇಟ್ಟಿರ್ತಾರೆ, ಅಂದಾಗ ಕಾಗಿ ಬರುತ್ತೆ. ಈ ಕಾಯಿ ಅಂಕ್ರ ಎಲ್ಲಿ ಕಾಣಂಗಿಲ್ರಿ.
ಹ್ಞೂ
ಕಾಗಿ ಭಾಳ ಅಪರೂಪ ಆಗ್ಬಿಟ್ಟದ. ಗಿಳಿ ನೋಡ್ಬೋದು, ಕಾಗಿ ನೋಡಕ್ ಸಿಗಲ್ಲ, ಒಟ್ಟ ಸಿಗಲ್ಲ.
ನಿಜ.
ನೋಡ್ರಿ ಬೇಕಾದ್ರೆ ನೀವು ನೋಡಿರ್ಬೇಕ್ರಿ. ಗಿಳಿ ಒಂದು, ಕಾಗಿ ಒಂದು, ಗುಬ್ಬಿ. ಗುಬ್ಬಿ ಅಂತ ಭಾಳ ಕಮ್ಮಿ.
ಹೌದು, ಪೂರಾ ಕಡಿಮೆ ಆಗ್ಯಾರ ರೀ.
ಆ ಟವರ್ ಇಂದ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಫೋರ್ ಜಿ ಫೈವ್ ಜಿ ಅಂತ ಬಿಟ್ರಲ್ಲ ಸರ್, ಅದ್ರಿಂದ ಏನೈತೆ ಇವು ಪಕ್ಷಿ ಭಾಳ ಸಾಯ್ತವೆ.
ಹ್ಞೂ
ಅದಕ್ಕೆ ಅದಕ್ಕೆ ತಕ್ಕಂಥ ಒಂದು ಫಿಲಿಮ್ ತೆಗ್ದಾರ ಇಂಡಿಯಾಗ, ರೋಬೋಟ್ ಅಂತ ಫಿಲಿಮ್ ತೆಗ್ದಾರ, ನೀವು ನೋಡಿರ್ಬೋದ್ರಿ.
ಹ್ಞೂ ಹ್ಞೂ
ಎರಡು ಭಾಗ ತೆಗ್ದಾರ. ಎರಡನೇ ಭಾಗದಾಗ ಅದ್ರ ಬಗ್ಗೆ ಭಾಳ ಆಸಕ್ತಿ ಕೊಟ್ಟಾರ್ರಿ. ಯಾ ಸರ ಏನಿಲ್ರಿ, ಟವರ್ ಕಮ್ಮಿ ಮಾಡ್ಬೇಕ್ರಿ.
ಹ್ಞೂ
ಈ ಫೋರ್ ಜಿ ಫೈವ್ ಜಿ ಅನ್ಬಿಟ್ರಲ್ಲ, ಅವೆಲ್ಲ ಇಂಟರ್ನೆಟ್ ಸ್ವಲ್ಪ ಕಮ್ಮಿ ಮಾಡ್ಬೇಕ್ರಿ. ಎಲ್ಲಿ ಬೇಕಲ್ಲೇ ಇಂಟರ್ನೆಟ್ ಹಾಕ್ಬಾರ್ದು, ಮಂದಿನೂ ಜನರನ್ನು ಹಾಕಕ್ ಕೊಡ್ಬಾರ್ದ್ರಿ. ಈ ಪಕ್ಷಿ ಇಲ್ಲಪ್ಪ ಅಂದ್ರ ಇದು ಸೃಷ್ಟಿ ಹೆಂಗ? ಅವು ಇದ್ದು ಅಂದ್ರ ಸ್ವಲ್ಪ ನಮಗೆ ಕಿವಿ ಸೌಂಡ್ ಕೇಳಿರ್ತೈತಿ, ಚಲೋ ಚಲೋ ಸೌಂಡ್ ಸಿಗುತ್ತ ಕೇಳಾಕ, ಕಿವಿ ನಿಚ್ಚ ಇರುತ್ತ, ಮೈಂಡ್ ಫ್ರೆಶ್ ಇರುತ್ತ. ಈ ಹೊರದೇಶಗೆಲ್ಲ ಅವರೆಲ್ಲ ಪಕ್ಷಿ ಪ್ರಾಣಿ ಎಲ್ಲ ಬಳಸಕತ್ ಬಿಟ್ಟಾರ್ರಿ ಈಗೆಲ್ಲ. ಈಗ ನೋಡ್ರಿ, ಮರುಭೂಮಿಯಾಗೆಲ್ಲ ಏನು ಬೆಳೆಯಲ್ಲ ಅಂತಿದ್ರು. ಈಗ ಅಂತದು ಮರುಭೂಮಿಯಾಗ ಏನ್ ಮಾಡ್ರ, ಗಿಡ ಹಚ್ಚಕತ್ತಾರ್ರಿ. ನೋಡಿರ್ಬೇಕ್ರಿ, ಎಲ್ಲ ಯೂಟ್ಯೂಬ್ನಾಗೆಲ್ಲ ತೋರಿಸ್ತಾರೆ. ಮರುಭೂಮಿಯಾಗ ಎಲ್ಲ ಫ್ಲಾ ಪ್ಲಾಂಟೇಶನ್ ಮಾಡಕತ್ತಾರ, ಗ್ರೀನ್ ಪ್ಲಾಂಟೇಶನ್. ನಮ್ಮ ಕಡೆಗೂ ಮಳಿ ಆಗ್ಲಿ, ನಮ್ಮ ಕಡೆಗೂ ಪ್ರಾಣಿ ಪಕ್ಷಿ ಬರ್ಲಿ ಅನ್ನೋ ಉದ್ದೇಶಕ್ಕೆ ಅಲ್ಲಿ ಭಾರಿ ಡೆವಲಪ್ ಮಾಡಕತ್ತಾರೆ.
ಇನ್ನು ಅಲ್ಲಿ ಬೆಳಿತಾರ ಅಂದ್ರೆ ನಾವು ಚಲೋ ಭೂಮಿ ಇಟ್ಕೊಂಡು ನಾವ್ ಯಾಕೆ ಬೆಳೆಸ್ಬಾರ್ದು? ಸೌಳು ಭೂಮಿ ಇದ್ರೂ ಬೆಳೆಸ್ಬೋದು. ಸೌಳು ಭೂಮಿಯಾಗ ಬೆಳೆಯಂತ ಗಿಡಗಳೂ ಅದಾವು, ಅಂಥವು ರಫ್ ಅಂಡ್ ಟಫ್ ಅವು ಹಾಕಿದ್ರೆ ಅವಕ್ಕೆ ಏನಾಗಲ್ಲ. ಅಂಥವು ಹಾಕಿದ್ರೆ ಭಾರಿ ಭೂಮಿ ಫಲವತ್ತತೆ ಹೆಚ್ಚಾಗುತ್ತೆ. ಇವತ್ತ ಭೂಮಿ ಇವತ್ತ ಒಂದ್ ಲಕ್ಷ ರೂಪಾಯಿ ಕೇಳವಲ್ರ, ನಾಳೆ ಹತ್ತು ಲಕ್ಷ ರೂಪಾಯಿ ಕೇಳುತ್ತ ಭೂಮಿ.
ಹೌದು.
ಹಂಗಂತ ಬಳಸ್ಬೇಕ್ರಿ ಭೂಮಿ. ಹೈಬ್ರಿಡ್ ಸಿಕ್ಕವ್ರಿ ಸರ್, ಅದು ಭಾಳ ಅಂದ್ರೆ ಎಂಟರಿಂದ ಹತ್ತು ವರ್ಷ ಅಲ್ಲೇ ಮೂರ್ನಾಲ್ಕು ವರ್ಷ ಕಾಯ್ಬೇಕು ಸರ್.
ಹ್ಮ್ ಹ್ಮ್
ಅದು ಕಾಯೋದಿಲ್ರಿ ಹೈಬ್ರಿಡ್ ಏನಂದ್ರ ಸರ್, ಅದೇನೈತ್ರಿ ಒಂದ್ ವರ್ಷ ಸ್ಟಾರ್ಟ್ ಆಗ್ಬಿಡುತ್ತೆ ರೀ.
ಹ್ಮ್ ಸ್ಟಾರ್ಟ್ ಆಗ್ಬಿಡ್ತು.
ಹೌದು, ಆದ್ರೆ ಇದ್ರಷ್ಟು ಕಾಯಿ ಕೊಡಲ್ರಿ,
ಹಾಂ ಹಾಂ
ಇದ್ರಂಗ ಕಾಯಿ ಕೊಡಲ್ರಿ.
ನಿಮ್ಗೆ ಇದರಿಂದ ಆದಾಯ ಆಗೈತಿ?
ಆದಾಯ ಸರ ಈ ವರ್ಷ ಬಿಟ್ಟಿನ್ರಿ.
ಹ್ಮ್.
ಯಾಕೆ ಈ ವರ್ಷ ಬಿಟ್ಟೀನಿ ಸರ, ಗಿಡ ಇನ್ನೂ ಫಲವತ್ತ ಆಲಿ, ಬಡ್ಡಿ ಬಲೀಲಿ, ಕಾಯಿ ಕಮ್ಮಿ ಕುಂತಂದ್ರ ಕೊಲ್ಲಿ ಮುರಿತಾವ, ಕೊಲ್ಲಿ ಮುರಿದ್ರ ನನಗೆ ಬ್ಯಾನ್ ಆಗತ್ತ.
ಹಾಂ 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 ಕಾಯಿ ಹೆಚ್ಕೊಂತಪ್ಪ ಅಂದ್ರ
ಗಿಡ ಬೆಳೆಸಿರ್ತೀನಿ. ಹೌದ್ರಿ, ಕೊಲ್ಲಿ ಮುರಿತಾವ. ಯಾವ ಗಿಡ ಸಾಮಾನ್ಯ ಆದ್ರ ದಾಳಂಬ್ರಿ ಆದ್ರ ಅಷ್ಟೇ,
ಹ್ಮ್ ಕೊಲ್ಲಿ ಮುರಿದು ಬಿಡ್ತಾವ.
ಕೊಲ್ಲಿ ಮುರಿದು ವಜ್ಜೆ ಭಾಳ ಆಗ್ಬಿಡುತ್ತೆ.
ಹ್ಮ್ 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 ದಷ್ಟ ಪುಷ್ಟ ಇತ್ತಂದ್ರ ಉಳಿತೈತಂತ. ಹಾಂ
ಹೌದು, ಜಸ್ಟ್ ಫಸ್ಟ್ ಬಲವತ್ತಾಗ್ಯದ ಬೆಳಿತಪ್ಪ ಅಂದ್ರ ಕಾಯಿ ಕುಂತಂದ್ರ ಗಿಡ ಬಗ್ಗಲ್ಲ, ನನಗೆ ಕಮ್ಮಿ ಬಗ್ಗುತ್ತ, ಕೊಲ್ಲಿ ಮುರಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಏ ಒಂದ್ ವರ್ಷ ಎರಡು ವರ್ಷ ಲೇಟ್ ಆಗ ಅವಸರ ಮಾಡೋದು ಬೇಡ, ಇದಕ್ಕೆ ಬಾ ಒತ್ತಡ ಹಾಕ್ಬಾರ್ದು ಗಿಡಕ್ಕೆ.
ಓ ಹೋ ಹೋ
ನ್ಯಾಚುರಲ್ ಆಗಿ ಇನ್ನೂ ಸ್ವಲ್ಪ ಬಲಿ ಇಲ್ಲ ಅನ್ನೋ ಉದ್ದೇಶಕ್ಕೆ ಅದಕ್ಕೆ ಈ ವರ್ಷ ಏನೈತ್ರಿ ಇದು ಕಾಪ್ ಕುಂದರ್ಸ್ಬೇಕಂತ ಸ್ಪ್ರೇ ಮಾಡೀನಿ ಸರ್.
ಓಕೆ, ನಿಮ್ಮ ಹೆಸರು ಏನಂದ್ರಲ್ರಿ?
ನಮ್ಮ ಹೆಸರು ದೀಪಕ್ ಸರ್.
ದೀಪಕ್ ಅವರೇ, <clears throat> ಒಳ್ಳೆ ಮಾಹಿತಿ ಕೊಟ್ರಿ. ಈಗ ಇವತ್ತು ನಿಮ್ಗೆ ವಯಸ್ಸು ಎಷ್ಟು?
ಸರ್ ವಯಸ್ಸು ನನಗೆ ಮೂವತ್ತೆರಡು ಸರ್.
ಮೂವತ್ತೆರಡು ವಯಸ್ಸು. ಎಲ್ಲರೂ ಏನಂದ್ರ ಈಗ ನಾನು ಬೆಂಗ್ಳೂರಿಗೆ ಹೋಗ್ಬೇಕು, ಬಾಂಬೆಗೆ ಹೋಗ್ಬೇಕು, ದೆಹಲಿಗೆ ಹೋಗ್ಬೇಕು, ಇನ್ಯಾವುದೋ ಇಂಜಿನಿಯರಿಂಗ್ ಮಾಡ್ಬೇಕು, ಇನ್ನೇನೋ ಕಲಿಬೇಕು ಅಂತಿರ್ತಾರ. ಅಂಥದ್ರೊಳಗೆ ಇವತ್ತಿನ ದಿವಸ ನೀವು ಕೃ ರೈತರಾಗಿರಲ್ಲ, ಅಂಥವ್ರಿಗೆ ಏನ್ ಹೇಳ್ತೀರ ಅಂತ?
ಸರ್ ಈಗ ಹೆಂಗೈತಂದ್ರ ಸರ, ಈಗ ಕೃಷಿದಾಗ ಮೊದಲಿದ್ದಾನ ಅದ ರೀ ರೈತಾಪಿ.
ಹ್ಮ್ ಹ್ಮ್.
ಈಗ ತಾಯಿ ಅಜ್ಜನಿದ್ದಾನ ಎಲ್ಲ ಮನಿಯಿಂದನ ರೈತರೆಲ್ಲ ಅದಾರ್ರಿ. ಈ ರೈತರನ್ನ ನಡ್ಸ್ಕೊಂಡು ಹೋದ್ರನ ನಾವು ಮುಂದ್ ಬೆಳಿತೀವಿ.
ಹ್ಮ್.
ಈ ರೈತರು ಏನಾಗ್ಬಿಟ್ಟೈತಿ, ರೈತರ ಮಕ್ಳು ನಾನು ಹೊಲ ಮಾಡಲ್ಲ, ತೋಟ ಮಾಡಲ್ಲ, ನಾ ಬೆಂಗಳೂರಿಗೆ ಡ್ರೈವಿಂಗ್ ಮಾಡಕ್ ಹೋಗ್ತೀನಿ, ಮಂಗಳೂರಿಗೆ ಹೋಗ್ತೀನಿ, ದುಬೈಗೆ ಹೋಗ್ತೀನಿ ಕೆಲಸ ಮಾಡಕ, ಗೊಂಡಿ ಕೆಲ್ಸಕ್ಕೆ, ಅದಕ್ಕೆ ಇದಕ್ಕೆ ಹೋಕ್ಕ.
ಹ್ಮ್ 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 ಅಂತಾರೆ ಹೆಚ್ಚಾರ. ಹ್ಮ್.
ಒಬ್ಬವನು ಸ್ವಂತ ಭೂಮಿ ಇಟ್ಕೊಂಡು ಬ್ಯಾರೆ ಕಡೆಗೆ ಹಾಳಾಗಿ ದುಡ್ಯಾಕ ಹೋಗೋದು ಯಾಕೆ ಮಾಡ್ಬೇಕು?
ಓ, ಇದು ನಿಮ್ಮ ಇಂಟೆನ್ಷನ್. ಹಾಂ, ಇನ್ನೊಬ್ಬರ ಕೈ ಒಳಗೆ ಎದಕ್ಕ ಸ್ವಾವಲಂಬನೆಯಾಗಿ ಬದುಕಬೇಕು.
ಇನ್ನೊಬ್ರು ಕ್ಯಾ ಯಾಕೆ ದುಡಿಬೇಕು, ಯಾಕೆ ಬದುಕ್ಬೇಕು? ಇವತ್ತ ಭೂಮಿ ಐತ್ಯಾ, ಬೋರ್ ಹಾಕ್ಸ್ಬೇಕು, ಚಲೋ ರೂಢಕ್ಬೇಕು, ಪಾಯಿಂಟ್ ಮಾಡಿಸ್ಬೇಕು.
ಹ್ಮ್ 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 ಹ್ಮ್
ನೀರು ಹಂಗೆ ಯಾರಿಗೂ ಸಿಗಲ್ಲ.
ಹ್ಮ್.
ಈ ನಮ್ಮ ನಮ್ಮ ಹಣೆ ಬರ ಬೇರೆ ಕಡೆ ತ್ವಾ ಅಲ್ಲಿ ಹೊಲ ಇತ್ತು, ಅಲ್ಲಿ ನಮಗೆ ಒಂಬತ್ತು ಬೋರ್ ಹಾಕ್ಸಿದ್ರಿ, ನಮಗೆ ನೀರು ಆಗಲಿಲ್ಲ.
ಹ್ಮ್
ಅಲ್ಲೇ ಭೂಮಿಯಾಗ ನಮ್ಗೆ ನೀರು ಸಿಗಲಿಲ್ಲ, ನಮ್ಮ ಋಣ ಇದ್ದಿದ್ದಿಲ್ಲ. ಮತ್ತು ಹೊಳ್ಳಿ ಇಲ್ಲೇ ಭೂಮಿ ಮೊದ್ಲ ನಾವು ಹತ್ತು ವರ್ಷದಿಂದ ನೋಡಿದ್ರಿ, ಹೊಳ್ಳಿ ಇದ ಭೂಮಿನ ನಮಗೆ ಸಿಕ್ಕೈತ್ರಿ, ಇದ ಭೂಮಿನ ಸಿಕ್ಕೈತೆ.
ಹ್ಮ್. ಇದೇ ಸಿಕ್ತು.
ಹತ್ತು ವರ್ಷದಿಂದ ಈ ಭೂಮಿ ನೋಡಿದ್ರಿ.
ಹ್ಮ್
ಇದು ದಾಳಂಬ್ರಿ ಡಾಗ್ರಿ ಆ್ಯಕ್ಚುಲಿ.
ಹ್ಮ್ ಹ್ಮ್
ಬಿಜಾಪುರವರು ಇಪ್ಪತ್ತೊಂದು ಎಕರೆ ಡಾಗ್ ಇದೆ, ಅದ್ರಾಗ ಐದು ಎಕರೆ ಅಷ್ಟ ನಾ ತೊಗೊಂಡಿದ್ದೆ.
ಹ್ಮ್ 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 ಹಾಂ ಹಾಂ ಹಾಂ
ಒಳ್ಳೆ ನಮ್ಮ ಹಣೆ ಬರ ಏನಿತ್ತೇನೋ ಒಳ್ಳೆ ಇಲ್ಲೇ ಸಿಕ್ಕೈತ್ರಿ.
ಹೆಂಗೆ ಎಕರೆ ತೊಗೊಂಡ್ರಿ?
ನಾನು ತೊಗೊಂಡಿದ್ರೆ ಅವಾಗ ಸರ ಆರೂವರೆ ಹಂಗೆ ತೊಗೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಈಗ ಏನೈತೆ ಸರ, ಐದು ಎಕರೆ ಏನೈತಿ ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಕೇಳ.
ಅಬ್ಬಬ್ಬ.
ಬಳ್ಳಾರಿಯವ್ರು ಮೊನ್ನೆ ಕೇಳೋದ್ರಿ ಸರ, ನಾನು ಇಲ್ರಿ ಕೊಡೋ ವಿಚಾರ ಏನಿಲ್ರಿ ಅಂತ ನನಗೆ ನಾನು ಮಾಡಾಕತ್ತೀನಿ.
ಹ್ಮ್. ಹ್ಮ್ ಹ್ಮ್
ನಂದು ತ್ವಾಟ ಇರೋದ ಎಂಟು ಎಕರೆ, ಐದು ಎಕರೆ ನಾನು ಇದ್ರ ಮೇಲೆ ಆಸಕ್ತಿ ಐತಿ.
ಹ್ಮ್
ಇದು ಕೊಟ್ಟನೆ ಅಂದ್ರೆ ನನಗೇನು ರೊಕ್ಕ ಉಳಿಯೋದಲ್ಲ, ಬ್ಯಾಡ ನಾ ಕೊಡಲ್ರಿ ಅಂತ ಅವ್ರಿಗೆ ಹೇಳಿದೆ ರೀ ನಾನು.
ಹ್ಮ್ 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 ಹ್ಮ್
ನಮ್ಗೆ ಇದನ್ನ ಮಾಡಿದ್ರೆ ಭಾಳ ಚಲೋ ರೀ ನಮ್ಮ ರೈತರು.
ಹ್ಮ್
ಬೇರೆ ಕಡೆಗೆ ಯಾಕೆ ದುಡಿಯಕ್ಕೆ ಹೋಗ್ಬೇಕು?
ದುಡಿಬಾರ್ದು ಅಂತ.
ಒಳ್ಳೆಯವ್ರದ್ದು ಪಾಯಿಂಟ್ ತೋರಿ, ಚಲೋ ಬೆಳೆ ಹಾಕ್ರಿ, ಚಲೋ ದುಡ್ಕೋರಿ, ಬೇರೆ ತಕ ಯಾಕೆ ದುಡಿಬೇಕು ಹೋಗಿ?
ಹ್ಮ್ ಹ್ಮ್ ಹ್ಮ್
ನಾವ ದುಡಿದ್ರೆ ನಾವ ಸಾವ್ಕಾರ ಆಗ್ಬಿಡ್ತೀರಿ. ಮತ್ತು ಸಾವ್ಕಾರ ಮಾಲಕರ ಬಾಸ್ ಅಂತ ಯಾಕೆ ಕರಿಬೇಕು ನಾವು?
<laughs>
ನಮಗೆ ನಾವ ಬಾಸು, ನಮಗೆ ನಾವ ಮಾಲಕರು.
ಮಾಲಕರು ಇಲ್ಲಿ.
ಹೌದು, ನಾವು ಯಾವ ಬೇಕಾದ್ರೂ ಸುಡ್ಡಿ ಮಾಡ್ಬೋದು, ಯಾವ ಬೇಕಾದ್ರೂ ಹೋಗ್ಬೋದಲ್ಲ ಸರ್.
<laughs> ನಿಜ ನಿಜ.
ಇನ್ನೊಬ್ರ ಕೈ ತಳಗ ಸರ್ ಸುಟ್ಟಿ ಬೇಕ್ರಿ ನನಗೆ. ಈಗ ಆಫೀಸ್ ಕೆಲಸ ಮಾಡ್ತಾರೆ, ರಜಾ ಕೊಡ್ರಿ ಹೌದು ರೀ, ಕೈ ಕಟ್ಕೊಂಡು ನಿಂದಿರ್ಬೇಕು ರೀ.
ರಜೆ ಕೊಡ್ರಿ ಅಂತ ಕೇಳ್ಕೊಂಡ್ ನಿಂದಿರ್ಬೇಕು ಅವ್ರ ಕೈ ಮ- ಕೈ ಕಟ್ಕೊಂಡ.
ತಿಂಗಳ ಮಟ ಪೇಮೆಂಟ್ ಕಾಯ್ಬೇಕು, ಅಡ್ವಾನ್ಸ್ ಕೊಡಲ್ಲ.
ಹ್ಮ್ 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 ಏನೂ ಅನಿವಾರ್ಯ ಕೆಲಸ ಇಲ್ಲ, ನನಗೆ ಹೊಲ ಇಲ್ಲ, ಮನೆ ಇಲ್ಲ ಅಂತ ಅಂದ ಅನ್ನೋರು ಬೇರೆ ಕಡೆಗೆ ದುಡಿಯಕ್ಕೆ ಹೋಗ್ಲಿ, ಏನು ಪರವಾಗಿಲ್ಲ.
ಇದು ನಮ್ದು ಹಂಗಿಲ್ಲ ರೀ, ದುಡಿಯಕ್ಕೆ ಹೋಗ್ಲಿ ಸರ್ ಹಂಗೇನು ಅರ.
ಎಲ್ಲ ಇದ್ದು ಹೋಗೋರು ತಪ್ಪು ಅಂತ ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದು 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 ಸರ್. ಹೊಲ ಇಟ್ಕೊಂಡು ಬೇರೆ ಕಡೆ ದುಡಿಯಕ್ಕೆ ಹೋಗ್ತಾರಲ್ಲ.
ಈಗ ಅವರು ಬೇಕು ನಮ್ಮ ಜಗತ್ತಿಗೆ, ಭೂಮಿಗೆ, ಪ್ರಪಂಚಕ್ಕ.
ಹೌದು ರೀ, ಹೌದು ಸರ್, ಹೌದು ರೀ,
ರೈತರು ಬೇಕು, ಬೇರೆ ಕೆಲಸ ವ್ಯಾಪಾರಸ್ಥರು ಬೇಕು, ಬಿಸ್ನೆಸ್ ಮಾಡೋರು ಬೇಕು.
ಇದು ಮಾಡೋರು ಬೇಕು ರೀ. ಹೌದು
ಆದ್ರೆ ಏನಪ್ಪಾ, ಹೊಲ ಇಟ್ಕೊಂಡು ಬೇರೆ ಕಡೆಗೆ ದುಡಿಬಾರ್ದು ಅನ್ನೋದು ನಿಮ್ಮ ಅಭಿಪ್ರಾಯ, ಹೌದಿಲ್ರಿ?
ಹೌದು ಸರ್, ಹೌದು. ಒಂದು ಹೊಲ ಇಟ್ಕೊಂಡು ಮತ್ತು ಬೇರೆದಾಗ ದುಡಿಯೋದು ಏನು ಲಾಭ ಐತೆ ಸರ್?
ಓಕೆ ಓಕೆ
ಈಗ ನಂದು ಹೊಲ ಇಲ್ರಿ, ನಾವು ಮೊದಲಿದ್ದೇನು ಹೊಲ ರೈತರಲ್ಲ.
ನಿಜ ನಿಜ. ಹ್ಮ್
ಈಗ ಒಂದು ಆರು ವರ್ಷ ಆಯ್ತು ರೀ ನಾ ಈ ಫೀಲ್ಡಿಗೆ ಬಂದು.
ಹ್ಮ್ ಹ್ಮ್ ಹ್ಮ್
ಬೀಳು ಹೊಲ ತೊಗೊಂಡು ನಾನು ಇವತ್ತು ಈ ಥರ ಮಾಡೀನಿ ಸರ್.
ವೆರಿ ಗುಡ್ ರೀ, ಮಸ್ತ್ ಹೇಳಿದ್ರಿ ನೀವು, ಒಳ್ಳೆ ಮಾಹಿತಿ ಹೇಳಿದ್ರಿ. ಓಕೆ ವೀಕ್ಷಕರೇ, ಇದುವರೆಗೆ ನೀವು ದೀಪಕ್ರವರ ಮಾತನ್ನ ಕೇಳಿದ್ರಿ. ಈ ವಿಡಿಯೋ ತಮಗೆ ಪ್ರೇರಣೆ ಆಗುತ್ತೆ ಅಂತ ಭಾವಿಸ್ತೀನಿ. ಅದ್ಭುತವಾಗಿ ಹೇಳಿದ್ರು. ಓಕೆ ವೀಕ್ಷಕರೇ, ಇವತ್ತಿನ ವಿಡಿಯೋನ, ಇವತ್ತಿನ ಎಪಿಸೋಡನ್ನ ಮುಗಿಸೋಣ. ಮತ್ತೊಂದು ಹೊಸ ಕತೆ, ಮತ್ತೊಂದು ಹೊಸ ರೈತನ ಬದುಕು ಅಥವಾ ಇನ್ಯಾವುದೋ ಬದುಕನ್ನ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ನಮಸ್ಕಾರ ಇವರೇ, ಒಳ್ಳೆ ಮಾಹಿತಿ ಹೇಳಿದ್ರಿ, thank you.
ನಮಸ್ಕಾರ. ಧನ್ಯವಾದ.
ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.